ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಮೆಂತ್ಯದಿಂದ ಮೆಂತ್ಯ ಕಾಳಿನ ಗೊಜ್ಜು ಮಾಡ್ತಾಯಿದ್ದೀನಿ ತುಂಬಾ ಟೇಸ್ಟಿಯಾಗಿರುತ್ತೆ ಏನೂ ತರಕಾರಿ ಮನೇಲಿ ಇಲ್ಲ ಅಂದಾಗ ಖಂಡಿತವಾಗಿ ಈ ರೀತಿ ಮೆಂತ್ಯದ ಗೊಜ್ಜು ಮಾಡ್ಕೊಳ್ಳಿ ತರಕಾರಿ ಇದ್ದರೂ ಕೂಡ ಒಂದೊಂದು ಸಲ ಮಾಡಿಕೊಂಡ್ರೆ ವಾರಕ್ಕೊಮ್ಮೆ ತುಂಬ ಟೇಸ್ಟ್ ಇರುತ್ತೆ ಸ್ವಲ್ಪ ಕೂಡ ಕಹಿ ಇರೋದಿಲ್ಲ ಬಾಯಿಗೆ ಅಷ್ಟೊಂದು ರುಚಿಯಾಗಿರುತ್ತೆ ಖಂಡಿತವಾಗಿ ಈ ಗೊಜ್ಜನ್ನು ಮಾಡ್ಕೊಳ್ಳಿ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ನೋಡಿ ಇಲ್ಲಿ ನಾನು ಹಣ್ಣನ್ನು ಇಟ್ಕೊಂಡಿದ್ದೀನಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೋಡಿ ಸ್ವಲ್ಪ ದಪ್ಪ ಇರುತ್ತಲ್ವ ನಿಂಬೆಹಣ್ಣು ಅಷ್ಟು ಗಾತ್ರದ ಹಣ್ಣು ತೊಗೊಂಡಿದ್ದೀನಿ ಅದನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ನಾನು ಆಮೇಲೆ ಅದಕ್ಕೆ ನೀರನ್ನು ಹಾಕಿ ಇದ್ದೀನಿ ನೋಡಿ ನೆನ್ಕೊಂಡ್ಲಿ ಅಂದ್ಬಿಟ್ಟು ಅದು ನೆನೆಯೋ ತನಕ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಇದ್ದೀನಿ ಈಗ ಎಣ್ಣೆ ಹಾಕ್ಕೊಂಡೆ ನೋಡಿ ಎರಡು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅರ್ಧ ಟೀ ಸ್ಪೂನಿನಷ್ಟು ನಾನು ಸಾಸಿವೆ ಹಾಕಿದ್ದೀನಿ ನೋಡಿ ಸಾಸಿವೆ ಸಿಡಿಬೇಕು ಅರ್ಧ ಸ್ಪೂನಿನಷ್ಟು ಮೆಂತ್ಯ ಕೂಡ ಹಾಕ್ಕೊಂಡಿದ್ದೀನಿ ಎರಡು ಚೆನ್ನಾಗಿ ಸಿಡಿಬೇಕಿವಾಗ ಸಾಸಿವೆ ನೋಡಿ ಇದೆ ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಇಂಗು ಒಂದು ಕಾಲ್ ಸ್ಪೂನಿನಷ್ಟು ಇಂಗನ್ನು ಹಾಕ್ಕೋಬೇಕು ಜಾಸ್ತಿ ಬೇಡ ಅಷ್ಟಾದರೆ ಸಾಕಾಗತ್ತೆ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಕ್ಲೀನಾಗಿ ಅರಿಶಿಣದ ಪುಡಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ನೋಡಿ ಈ ರೀತಿ ಕ್ಲೀನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನಿವಾಗ ಹುಣಸೆ ಹಣ್ಣು ಇಟ್ಟಿದ್ನಲ್ವ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ರಸ ತೆಕ್ಕೊಂಡಿದ್ದೀನಿ ಆ ರಸನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಟ್ಟಲಿನಷ್ಟು ರಸ ಹಾಕೊಂಡಿದ್ದೀನಿ ಹಾಗೂ ಇದಕ್ಕೆ ಒಂದು ಎರಡು ಬಟ್ಟಲಿನಷ್ಟು ನೀರನ್ನು ಹಾಕ್ಕೋಬೇಕು ನೀರು ಹಾಕಿಬಿಟ್ಟು ಬೆಲ್ಲ ನೋಡಿ ಇಷ್ಟನ್ನು ಇದ್ದೀನಿ ನಾನು ಬೆಲ್ಲ ಹಾಕ್ಕೋಬೇಕು ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ನಾವು ಇದನ್ನು ಬೇಯೋದಿಕ್ಕೆ ಬಿಟ್ಬಿಡಬೇಕು ಮೆಂತ್ಯ ಮೆತ್ತಗಾಗ ತನಕ ಬೇಯಿಸ್ಕೋಬೇಕಾಗತ್ತೆ ಇನ್ನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ನಾನು ಎಣ್ಣೆನ ಇದ್ದೀನಿ ಎಣ್ಣೆ ಚೆನ್ನಾಗಿ ಕಾಯಬೇಕು ಎಣ್ಣೆ ಕಾಯ್ದ ನಂತರ ಇದಕ್ಕೆ ನಾನು ಎಣ್ಣೆ ಕಾಯ್ದ ನಂತರ ಬೇಳೆ ಎರಡು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ ಆನಂತರ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ಗಿನ ಸ್ವಲ್ಪ ಕಡಿಮೆ ಮತ್ತು ಮೆಂತ್ಯನ ಹಾಕ್ಕೊಂಡಿದ್ದೀನಿ ಅಲ್ಲಿ ಬೇಯೋದಕ್ಕೂ ಕೂಡ ನಾನು ಅರ್ಧ ಸ್ಪೂನ್ ಹಾಕಿದ್ದೀನಿ ಇಲ್ಲಿ ಅರ್ಧ ಸ್ಪೂನು ಕೆಂಪು ಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ ನಾನಿಲ್ಲಿ ಬ್ಯಾಡ್ಗಿ ಮೆಣಸಿನಕಾಯಿನ ಉಪಯೋಗಿಸಿದ್ದೀನಿ ಒಂದು ಅಥವಾ ಎರಡು ಗುಂಟೂರು ಹಾಕ್ಕೊಂಡ್ರೆ ಸಾಕಾಗತ್ತೆ ಬ್ಯಾಡ್ಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಕೂಡ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಇಲ್ಲ ಇಲ್ಲಾಂದರೆ ನೀವು ಗುಂಟೂರು ಮೆಣಸಿನಕಾಯಿನೇ ಮಾಮೂಲಿ ಹಾಕ್ಕೊಳ್ಳಿ ಆದರೆ ಕಡಿಮೆ ಹಾಕ್ಕೊಳ್ಳಿ ಗುಂಟೂರು ಹಾಕ್ಕೊಳ್ಳೋದ್ರೆ ಖಾರ ತುಂಬ ಆಗಿಬಿಡತ್ತೆ ಒಂದು ಮೂರರಿಂದ ನಾಲ್ಕು ಹಾಕ್ಕೊಂಡ್ರೆ ಸಾಕಾಗತ್ತೆ ತುಂಬ ಖಾರ ಕಡಿಮೆ ತಿನ್ನೋರು ಯಾವುದೇ ಮೆಣಸಿನ್ಕಾಯಿ ಆಗಲಿ ಮೂರರಿಂದ ನಾಲ್ಕು ಹಾಕ್ಕೊಳ್ಳಿ ಕೊಬ್ಬರಿ ನೋಡಿ ಅರ್ಧ ಕಪ್ಪಿನಷ್ಟು ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ ಬ್ಯಾಡ್ಗಿ ಮೆಣಸಿನ್ಕಾಯಿ ಆದರೆ ಒಂದು ಐದರಿಂದ ಆರನ್ನು ಹಾಕ್ಕೊಂಡ್ರು ನಡೆಯುತ್ತೆ ಗುಂಟೂರಾದರೆ ಒಂದು ನಾಲ್ಕು ಹಾಕ್ಕೊಂಡ್ರು ಸಾಕು ಖಾರ ಇರುತ್ತಲ್ವ ಖಾರ ತಿಂದೇ ಇರೋರು ಖಂಡಿತವಾಗಿ ಆ ರೀತಿ ಮಾಡ್ಕೊಳ್ಳಿ ನೋಡಿ ಸ್ವಲ್ಪ ಕೆಂಪುಗಾಗಿ ಹುರಿದು ಹುರಿದುಬಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ನಾನು ಬಿಟ್ಟಿದ್ದೀನಿ ಒಂದು ಕಡೆ ನೋಡಿ ನಾನು ಒಗ್ಗರಣೆಗೆ ಹಾಕಿ ಮೆಂತ್ಯ ಎಲ್ಲ ಬೇಯೋಕೆ ಇಟ್ಟಿನೆಲ್ಲ ಅದು ಇದೆ ನೋಡಿ ಒಂದು ಕಡೆ ಈಗೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಈ ಕೊಬ್ಬರಿದು ಏನು ಮಿಶ್ರಣ ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ನೋ ಹುರ್ಕೊಂಡಿದ್ನೋ ಅದನ್ನೆಲ್ಲ ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಕೊಬ್ಬರಿ ಮೆಣಸಿನ್ಕಾಯಿ ಮೆಂತ್ಯ ಇದೆಲ್ಲ ಹುರ್ಕೊಂಡಿದ್ದೆ ಅಲ್ವಾ ಅದನ್ನು ನಾನಿವಾಗ ಮಿಕ್ಸಿಗೆ ಇದ್ದೀನಿ ನೋಡಿ ಎಲ್ಲ ಕ್ಲೀನಾಗಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಇವಾಗ ರುಬ್ಬುವಷ್ಟು ನೀರು ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ತುಂಬ ನುಣ್ಣಗೆ ಇದನ್ನು ರುಬ್ಕೊಬೇಕು ರುಬ್ಬಿದ್ದೀನಿ ನೋಡಿ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ ಈ ರೀತಿಯಾಗಿ ರುಬ್ಕೋಬೇಕು ಇವಾಗ ನೋಡಿ ಇದು ಮೆಂತ್ಯ ಕಾಳು ಬೆಂದಿದೆಯಾ ನೋಡೋಣ ನಿಮಗೆ ಇದರಲ್ಲಿ ಬೇಯೋದು ತುಂಬ ಲೇಟ್ ಆಗುತ್ತೆ ಅಂದರೆ ಒಂದು ವಿಜಲ್ ಕುಕ್ಕರ್ನಲ್ಲಿ ಕೂಡ ಚಿಕ್ಕ ಕುಕ್ಕರ್ ಇರುತ್ತಲ್ವ ಅದಕ್ಕೆ ಹಾಕಿಬಿಟ್ಟು ಬೇಯಿಸ್ಕೋಬೋದು ಇದು ಬೇಗ ಬೇಯುತ್ತೆ ನಾವು ಹುರಿದಿರ್ತೀವಲ್ವ ಆದ್ದರಿಂದ ಇದೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ನಾವು ಕೊಬ್ಬರಿಗೆಲ್ಲ ಹುರ್ಕೊಳ್ತೀವಲ್ವ ಅದರೊಳಗೆ ಇದು ಬೆಂದಿರತ್ತೆ ಈಗ ಬೆಂದಿದೆ ನೋಡಿ ಮೆಂತ್ಯ ಅದಕ್ಕೆ ನಾನು ಖಾರ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಇವಾಗ ನೀರು ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು ತುಂಬ ಗಟ್ಟಿ ಏನು ಬೇಡ ಈ ಗೊಜ್ಜು ಮೆಂತ್ಯದ ಗೊಜ್ಜು ಸ್ವಲ್ಪ ತೆಳುವಾಗಿದ್ರೆ ಚೆನ್ನಾಗಿರುತ್ತೆ ಗಟ್ಟಿನೂ ಅಲ್ಲ ತೆಳುನು ಅಲ್ಲ ಆ ರೀತಿಯಾಗಿ ಇರಬೇಕು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಹಾಕೊಳ್ತಾ ನೋಡಿ ಮಿಕ್ಸಿ ಜಾರ್ಗೆ ನೀರು ಹಾಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇವಾಗ ಕರೆಕ್ಟ್ ಇದೆ ಕುದ್ದ ಮೇಲೆ ನೋಡೋಣ ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬಹುದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ದೀನಿ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಉಪ್ಪು ಹಾಕ್ಬಿಟ್ಟು ಇನ್ನು ಸ್ವಲ್ಪ ಹಾಕ್ಕೊಂಡೆ ನೋಡಿ ಇಷ್ಟಾದರೆ ಸಾಕಾಗತ್ತೆ ಉಪ್ಪು ತುಂಬ ಹಾಕಬೇಡಿ ಇದಕ್ಕೆ ಹುಳಿ ಅಂಶ ಕೂಡ ನಾವು ಹಾಕಿರೋದ್ರಿಂದ ಉಪ್ಪನ್ನು ಜಾಸ್ತಿ ಇರೋದಿಲ್ಲ ಈ ಗೊಜ್ಜು ಮಾತ್ರ ಮೆಂತ್ಯದ ಗೊಜ್ಜು ತುಂಬಾ ತುಂಬ ರುಚಿಯಾಗಿರುತ್ತೆ ಖಂಡಿತವಾಗಿ ಎಲ್ಲ ಟ್ರೈ ಮಾಡಿ ಇದು ಮುದ್ದೇನೂ ಊಟ ಮಾಡ್ಬೋದು ಇದರಲ್ಲಿ ಅನ್ನ ಕೂಡ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ನೀವು ಒಂದಿನ ಮಾಡಿಟ್ಕೊಂಡ್ರೆ ಸುಮಾರು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಇದನ್ನು ಉಪಯೋಗಿಸ್ಬೋದು ಕೊಬ್ಬರಿ ಹಾಕಿರೋದ್ರಿಂದ ಬೇಗ ಹಾಳಾಗೋದು ಇಲ್ಲ ಟೇಸ್ಟ್ ಕೂಡ ಕೆಡೋದಿಲ್ಲ ಹಾಗೆ ಇರುತ್ತೆ ಮಾತ್ರ ಏನಾದರೂ ನಮಗೆ ತಿನ್ನಬೇಕು ರುಚಿಯಾಗಿ ಅನ್ನಿಸ್ದಾಗ ಈ ರೀತಿ ಮೆಂತ್ಯದ ಗೊಜ್ಜು ಮಾಡ್ಕೊಂಡು ತಿಂದರೆ ಮಾತ್ರ ಟೇಸ್ಟ್ ಟೇಸ್ಟಿದು ತುಂಬ ಚೆನ್ನಾಗಿರುತ್ತೆ ಟ್ರೈ ಮಾಡಿ ನನಗೆ ಖಂಡಿತವಾಗಿ ಕಮೆಂಟ್ಸ್ ಮೂಲಕ ತಿಳಿಸ್ಬೇಕು ನೀವು ಯಾವ ರೀತಿ ಆಗಿತ್ತು ಅಂತ ಈಗ ನೋಡಿ ಇದು ಜಾಸ್ತಿ ಕುದಿಯೋದು ಬೇಡ ಒಂದು ಐದು ನಿಮಿಷದ ಒಳಗೆ ಕುದ್ರೂ ಸಾಕಾಗುತ್ತೆ ಎಲ್ಲ ನಾವು ಹುರ್ಕೊಂಡಿದ್ದೀವಲ್ವ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ ನಾನು ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕುದ್ರೆ ಸಾಕಾಗತ್ತೆ ಕೊಬ್ಬರಿ ಮೆಣಸಿನ್ಕಾಯಿ ಪ್ರತಿಯೊಂದನ್ನು ನಾವು ಫಸ್ಟೇ ಹುರ್ಕೊಂಡಿರೋದ್ರಿಂದ ಸ್ವಲ್ಪ ಹೊತ್ತು ಕುದುರೆ ಸಾಕಾಗುತ್ತೆ ಈಗ ಚೆನ್ನಾಗಿ ಕುದ್ದಿದೆ ನೋಡಿ ಇದು ಇಷ್ಟ ಆದರೆ ಸಾಕು ಮತ್ತು ನಾನು ಈಗ ಎಷ್ಟು ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ ನೋಡಿ ಇಷ್ಟಿದ್ರೆ ಸಾಕು ಕರೆಕ್ಟಾಗಿದೆ ಇದು ಸ್ವಲ್ಪ ತಣ್ಣಗಾದಮೇಲೆ ಚೂರು ಗಟ್ಟಿಗಾಗತ್ತೆ ಅಷ್ಟೆ ಇಷ್ಟ ಸಾಕು ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ನೋಡಿ ಇವಾಗ ಸ್ಟವ್ನ ನಾನು ಆಫ್ ಮಾಡ್ತೀನಿ ಇದು ರೆಡಿ ಆಯಿತು ಈ ಮೆಂತ್ಯದ ಗೊಜ್ಜು ಮೆಂತ್ಯ ಕಾಳಿನ ಗೊಜ್ಜು ರೆಡಿ ಆಯಿತು ಇವಾಗ ಸರ್ವ್ ಮಾಡ್ಕೊಳ್ಳೋಣ ಇದನ್ನು ಮೆಂತ್ಯ ಕಾಳಿನ ಗೊಜ್ಜು ನೋಡಿ ಸಾರು ಮಾಡ್ಕೊಂಡಿದ್ದೀನಿ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಇದು ನಿಜಕ್ಕೂ ಅನ್ನ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಪ್ರತಿಯೊಬ್ಬರು ಖಂಡಿತವಾಗಿ ಇದನ್ನು ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ತರಕಾರಿ ಏನೂ ಮನೇಲಿಲ್ಲ ಅಂದಾಗ ಈ ಥರ ಗೊಜ್ಜೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನಿಮಗೆಲ್ಲ ಈ ಮೆಂತ್ಯ ಕಾಳಿನ ಗೊಜ್ಜಿನ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ